ಕೊಡಗಿನಲ್ಲಿ ಆನೆ ಮತ್ತು ಮಾನವ ಸಂಘರ್ಷ ನಿರಂತರವಾಗಿ ನಡೀತಾ ಇದ್ದು, ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿಯುವ ಪ್ರಯತ್ನ ನಡೀತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಕೆಲವು ರಾಜ್ಯಗಳ ಪ್ರಮುಖರ ಸಭೆಯನ್ನು ಬೆಂಗಳೂರಿನಲ್ಲಿ ನಡೆಸಿದ್ದು, ಆನೆ ಮಾನವ ಸಂಘರ್ಷಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಹಿಡಿಯುವ ದೃಷ್ಟಿಯಲ್ಲಿ ಸಭೆ ನಡೆದಿದೆ ಎಂದು ವನ್ಯಜೀವಿ ಮಂಡಳಿ ಸದಸ್ಯ ಮೇರಿಯಂಡ ಸಂಕೇತ್ ಪೂವಯ್ಯ ಮಡಿಕೇರಿ ವನ್ಯಜೀವಿ ವಿಭಾಗ ಕೊಡಗು ವೃತ್ತದ ವತಿಯಿಂದ ಹಾರಂಗಿ ಸಾಕಾನೆ ಶಿಬಿರದಲ್ಲಿ ನಡೆದ ವಿಶ್ವ ಆನೆ ದಿನಾಚರಣೆಯಲ್ಲಿ ಸಾಕಾನೆಗಳಿಗೆ ಹಣ್ಣು ತಿನ್ನಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಆನೆಗಳಲ್ಲಿ ಎರಡು ವಿಧಗಳಿವೆ. ಒಂದು ಕಾಡಾನೆಗಳು, ಇವುಗಳು ಕಾಡಿನಲ್ಲಿ ವಾಸ ಮಾಡುತ್ತವೆ. ಮತ್ತೊಂದು ತೋಟದ ಆನೆಗಳು, ಇವುಗಳಿಗೆ ತೋಟದಲ್ಲಿ ಸಿಗುವ ವಿವಿಧ ರೀತಿಯ ಹಣ್ಣುಗಳನ್ನು ಮತ್ತು ಬೆಳೆದ ಫಸಲುಗಳನ್ನು ತಿಂದು ಕೆರೆಯ ನೀರನ್ನು ಕುಡಿಯುತ್ತಾ ತೋಟದಲ್ಲಿ ಬೀಡು ಬಿಡುತ್ತದೆ. ಇದರಿಂದ ರೈತರು ಬೆಳೆದ ಫಸಲು ಮತ್ತು ಕೆಲವೊಮ್ಮೆ ಜೀವವನ್ನ ಕೂಡ ಕಳೆದುಕೊಳ್ಳುವ ಸ್ಥಿತಿ ಬರುತ್ತೆ. ಸರ್ಕಾರ ತನ್ನನ್ನ ವನ್ಯಜೀವಿ ಮಂಡಳಿ ಸದಸ್ಯನಾಗಿ ನೇಮಕ ಮಾಡಿದ್ದು, ತನ್ನ ಅಧಿಕಾರದ ಅವಧಿಯಲ್ಲಿ ಈ ಎಲ್ಲ ತೊಂದರೆಗಳನ್ನು ಸರ್ಕಾರದ ಗಮನಕ್ಕೆ ತರುವ ಮೂಲಕ ಪರಿಹಾರವನ್ನು ನೀಡುವ ಪ್ರಯತ್ನ ಮಾಡ್ತೇನೆ ಎಂದರು.
ಏನು ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ, ಕರ್ನಾಟಕ ಸರ್ಕಾರ ಬೆಂಗಳೂರಿನಲ್ಲಿ GKVK ಆವರಣದಲ್ಲಿ ಏನು ಆಚರಣೆ ಮಾಡಿದರು, ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಯಾಕೆ ಅಂತ ಹೇಳಿದ್ರೆ, ಆ ದಿವಸ ಮಕ್ಕಳೇ, ಆ ದಿವಸ ಒಂದು ವಿಚಾರ ಸಂಕಿರಣವನ್ನ ಅವರು ಏರ್ಪಾಡು ಮಾಡಿದ್ರು. ಏನ ವಿಚಾರ ಸಂಕಿರಣ ಅಂತ ಹೇಳಿದ್ರೆ, ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷ, ವಿಶೇಷವಾಗಿ ಆನೆ ಮತ್ತೆ ಮಾನವನ ಸಂಘರ್ಷ ಏನಾಗ್ತಾ ಇದೆ, ಅದಕ್ಕೆ ವೈಜ್ಞಾನಿಕವಾಗಿ ನಾವು ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು 11 ದೇಶಗಳ ಪ್ರತಿನಿಧಿಗಳು, ತಜ್ಞರು, ಸುಮಾರು 26 ರಾಜ್ಯಗಳ ಕೇಂದ್ರ ಆಡಳಿತ ಪ್ರದೇಶಗಳ ತಜ್ಞರು ಮತ್ತೆ ಪ್ರತಿನಿಧಿಗಳು, ಕರ್ನಾಟಕ ರಾಜ್ಯದ ಅರಣ್ಯ ಮಂತ್ರಿ ಜೊತೆಗೆ ಕೇರಳ ರಾಜ್ಯದ ಅರಣ್ಯ ಮಂತ್ರಿ, ತಮಿಳುನಾಡು ರಾಜ್ಯದ ಅರಣ್ಯ ಮಂತ್ರಿ, ತೆಲಂಗಾಣ ರಾಜ್ಯದ ಅರಣ್ಯ ಮಂತ್ರಿ, ಜಾರ್ಖಂಡ್ ರಾಜ್ಯದ ಅರಣ್ಯ ಮಂತ್ರಿಗಳೆಲ್ಲ ಸೇರಿ ಒಂದು ಅರ್ಥಪೂರ್ಣ ಸಮಾಲೋಚನೆ, ಒಂದು ಅರ್ಥಪೂರ್ಣ ವಿಚಾರ ಸಂಕೀರ್ಣ, ವಿಚಾರ ವಿನಿಮಯ ಮಾಡ್ತಕ್ಕಂಥ ಒಂದು ಆಚರಣೆಯನ್ನ ಆ ದಿವಸ ಮಾಡಿದಂಥದ್ದು.
ದುಬಾರೆ ಆನೆ ಶಿಬಿರದ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚೆಟ್ಟಿಯಪ್ಪ ಆನೆಗಳ ಕುಟುಂಬದ ಮಾದರಿ ಮತ್ತು ಆವಾಸ ಸ್ಥಾನಗಳ ಬಗ್ಗೆ ಸಭೆಯಲ್ಲಿ ಮಾಹಿತಿಯನ್ನು ಒದಗಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಮುಖ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಭಾಸ್ಕರ್ ಆನೆಗಳ ಬಗ್ಗೆ ಮತ್ತು ಕೊಡಗಿನಲ್ಲಿರುವ ಸಾಕಾನೆ ಶಿಬಿರಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅರಣ್ಯಾಧಿಕಾರಿಗಳಾದ Sandeep P Abhayankar, Syed Ahmed, P Anusha, KA Nehru, Ratan, Kotresh Arvind ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹಸಿರೆಡೆಗೆ ಹಸಿರೇ ಅರಣ್ಯ ಸಂರಕ್ಷಣೆ.